ಹಾಯ್ ಫ್ರೆಂಡ್ಸ್, ಇವತ್ತು ಅವರೆಕಾಳು ಸಾರು ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಅರ್ಧ ಕೆ ಜಿ ಅಷ್ಟು ಅವರೆಕಾಳು ಸುಲಿದಿಟ್ಕೊಂಡಿರೋದು. ಮೂರು ಟೊಮೊಟೊ ತಗೊಳ್ಳಿ, ಒಂದು ಈರುಳ್ಳಿ, ಚೂರು ಕೊತ್ತಂಬರಿ, ಅದಾದಮೇಲೆ ಎರಡು ಮೂರು ಮೂರರಿಂದ ನಾಲ್ಕು ಸಣ್ಣ ಬೆಳ್ಳುಳ್ಳಿ, ಒಂದು ಅರ್ಧ ಅರ್ಧದಿಂದ ಮುಕ್ಕಾಲು ಇಂಚು ಶುಂಠಿ ತಗೋಬೇಕು. ಅದಾದಮೇಲೆ ಒಂದು ಬಟ್ಲು ತೆಂಗಿನ ತುರಿ ಇರಬೇಕು. ನೆಕ್ಸ್ಟು ಅರಿಶಿನ ಪುಡಿ, ಖಾರದ ಪುಡಿ, ಸಾಂಬಾರು ಪುಡಿ ಅಥವಾ ಧನಿಯಾ ಪುಡಿ ಅಂತ ಏನು ಹೇಳ್ತೀವಿ ಅದು, ಉಪ್ಪು ರುಚಿಗೆ ತಕ್ಕಷ್ಟು, ಗರಂ ಮಸಾಲ ಪೌಡರ್. ಈಗ ಇದಿಷ್ಟು ಹಾಕಿ ಅವರೆಕಾಳು ಸಾರು ಮಾಡೋದು ಹೇಳ್ಕೊಡ್ತೀನಿ. ಈಗ ತೆಂಗಿನ ತುರಿನ ರುಬ್ಕೊಳಕ್ಕೆ ಹಾಕ್ಕೊಳ್ಬೇಕು. ಶುಂಠಿ ಬೆಳ್ಳುಳ್ಳಿನೂ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿನೂ ಹಾಕ್ಕೊಂಡು ಈಗ ರುಬ್ಕೋಬೇಕು ನೀರು ಹಾಕಿ ಸ್ವಲ್ಪ. ಈರುಳ್ಳಿ ಮತ್ತು ಟೊಮೊಟೊನ ಸಣ್ಣಗೆ ಹೆಚ್ಕೋಬೇಕು. ಈಗ ಪಾತ್ರೆ ಬಿಸಿ ಆದಮೇಲೆ ಅದಕ್ಕೆ ಎಣ್ಣೆ ಹಾಕ್ಕೊಳ್ಬೇಕು ಸ್ವಲ್ಪ. ಅದಾದಮೇಲೆ ಹೆಚ್ಚಿಟ್ಕೊಂಡಂಥ ಟೊಮೊಟೊ, ಈರುಳ್ಳಿ ಹಾಕಬೇಕು. ಇದನ್ನು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು ಫಸ್ಟು. ಇದಕ್ಕೆ ಅರಿಶಿನ ಪುಡಿ ಹಾಕೋಣ. ಮಿಕ್ಸ್ ಮಾಡ್ಕೊಳ್ಳಿ ಅರಿಶಿನ ಪುಡಿ ಹಾಕಿ. ಅದಾದ ನಂತರ ಈಗ ಅವರೆಕಾಳನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅವರೆಕಾಳನ್ನ. ಚೆನ್ನಾಗಿ ಒಂದು ಐದು ನಿಮಿಷ ಬಾಡಿಸ್ಬೇಕು, ನೀರೆಲ್ಲ ಹಿಂಗೋ ಥರ. ಈ ಥರ ಅವರೆಕಾಳು ನಿಧಾನಕ್ಕೆ ನೀರು ಬಿಟ್ಕೋಬೇಕು ನೋಡಿ, ನೀರೆಲ್ಲ ಅದು ಹಿಂಗಬೇಕು ಅದರದ್ದು. ಈ ಥರ ನೀರೆಲ್ಲ ಹಿಂಗಿದ್ಮೇಲೆ ಈಗ ಅದಕ್ಕೆ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೀಗ ರುಬ್ಬಿದಂಥ ಮಿಶ್ರಣ ಹಾಕಬೇಕು. ಅದನ್ನು ಹಾಕಿ ಮಿಕ್ಸ್ ಮಾಡಿ.
ಇದನ್ನು ಮಿಕ್ಸ್ ಮಾಡಿದ್ಮೇಲೆ ಈಗ ಖಾರದ ಪುಡಿ, ನೆಕ್ಸ್ಟು ಗರಂ ಮಸಾಲ, ಧನಿಯಾ ಪೌಡರ್ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಈಗ ಕಾಯಿ ರುಬ್ಬಿದ್ದನ್ನೇ ಸ್ವಲ್ಪ ನೀರನ್ನು ಹಾಕಬೇಕು. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಟೂ ಮಿನಿಟ್ಸ್ ಹಾಗೆ ಬಿಡಬೇಕು. ಸ್ವಲ್ಪ ನೀರು ಹಾಕಿರೋದ್ರಲ್ಲೇ ಒಂದೆರಡು ನಿಮಿಷ ಬೇಯಿಸ್ಕೋಬೇಕು ಕಾಳನ್ನು ಚೆನ್ನಾಗಿ. ಇದು ಕುದಿಯುವಾಗ ಸ್ವಲ್ಪ ಸ್ವಲ್ಪ ತಿರುಗಿಸ್ತಾ ಇರಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಹೈ ಫ್ಲೇಮಲ್ಲೇ ಮಾಡ್ತಾ ಇರಬೇಕು. ಟೂ ಮಿನಿಟ್ಸು ಪ್ಲೇಟ್ ಮುಚ್ಚಿ, ಯಾಕಂದರೆ ಮಸಾಲೆಯಲ್ಲಿ ಕಾಳು ಚೆನ್ನಾಗಿ ಬೇಯ್ಕೋಬೇಕು. ಈ ಥರ ಚೆನ್ನಾಗಿ ಗಟ್ಟಿ ಆದಮೇಲೆ ಈಗ ಇದನ್ನು ಚೆನ್ನಾಗಿ ತಿರುಗಿಸ್ಕೊಂಡ್ಬಿಟ್ಟು ಈಗ ಇದಕ್ಕೆ ನೀರು ಹಾಕಬೇಕಾಗತ್ತೆ. ಇದಕ್ಕೆ ನೀರು ಹಾಕ್ತಾ ಹೋಗಿ. ನಿಮಗೆ ಗಟ್ಟಿ ಬೇಕು ಅಂದರೆ ಸ್ವಲ್ಪ ನೀರು ಕಡಿಮೆ ಹಾಕಿ, ತೆಳು ಇರಲಿ ಅಂದರೆ ನೀರು ಜಾಸ್ತಿ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಸ್ವಲ್ಪ ನೀರು ನೀರಾಗಿರಬೇಕು, ಹಾಗಾಗಿ ನೀರು ಚೆನ್ನಾಗಿ ಹಾಕಿದ್ದೀನಿ. ನೀರು ಹಾಕಿ ಈಗ ಮುಚ್ಚಿಡ್ತಾ ಇದ್ದೀನಿ. ಸ್ವಲ್ಪ ಅರ್ಧ ಮುಚ್ಚಿ, ಇಲ್ಲಾಂದರೆ ಅದು ಉಕ್ಕೋಗ್ಬಿಡ್ಬೋದು, ನೋಡ್ಕೊಳ್ತಾ ಇರಬೇಕು. ಸೊ ಇದನ್ನು ಫೈವ್ ಟು ಟೆನ್ ಮಿನಿಟ್ಸು ಚೆನ್ನಾಗಿ ಕುದಿಯೋ ಥರ ನೋಡ್ಕೋಬೇಕು. ಅವರೆಕಾಳು ಸಾರು ರೆಡಿಯಾಗಿದೆ. ಘಮ ಘಮ ಅಂತ ವಾಸನೆ ಬರ್ತಿದೆ. ನೀವು ಇದೇ ಥರ ಮಾಡ್ಕೊಂಡು ತಿನ್ನಿ ಮನೆಯಲ್ಲಿ. ರೊಟ್ಟಿ ಜೊತೆ ಅಥವಾ ಚಪಾತಿ ಅನ್ನದ ಜೊತೆ ಚೆನ್ನಾಗಿರುತ್ತೆ ಅವರೆಕಾಳು ಸಾರು. ನನಗೆ ರೊಟ್ಟಿ ಜೊತೆ ತಿಂತಾಯಿದ್ದೀನಿ, ಸಖತ್ತಾಗಿರುತ್ತೆ ನೋಡಿ.